ನಮಸ್ಕಾರ ಫ್ರೆಂಡ್ಸ್, ಈಗ ನಮ್ಮ ಮುಂದೆ ವಿಜಯ್ ಶಿವಶಂಕರ್ ಇದ್ದಾರೆ. ವಿಜಯ್ ಸಿಂಗ್ ಶಿವ- ಶಿವಶಂಕರ್ ಅವರು ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರು ಹೌದು. ಆರಂಭದಿಂದಲೂ ಅವರು ಕಾಂಗ್ರೆಸ್ ಪಕ್ಷದಿಂದಲೇ ಗುರುತಿಸಿಕೊಂಡಿದ್ದಾರೆ. ಈಗ ಅಲ್ಪಸಂಖ್ಯಾತರ ಇಲಾಖೆಯಲ್ಲಿ ನಡೀತಿರುವ ಸಮಸ್ಯೆಗಳು ಮತ್ತು ಆ ಸಚಿವರ ಬಗ್ಗೆ ನಮ್ಮ ಜೊತೆ ಮಾತಾಡ್ತಾ ಇದ್ದಾರೆ. ಹೇಳಿ ಸರ್, ಈ ಬಗ್ಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ನಮಸ್ಕಾರ ಮಾಧ್ಯಮ ಸ್ನೇಹಿತರಿಗೆ. ನಿನ್ನೆ ಯಾವುದೋ ಒಂದು ಸಮಾರಂಭದಲ್ಲಿ ನಮ್ಮ ರಾಜ್ಯದ ಸಚಿವರಾದಂಥ ಮಾನ್ಯ ಜಮೀರ್ ಅಹಮದ್ ಸಾಹೇಬರು ಭಾಳ ಭಾವುಕರಾಗಿ ಹಲವಾರು ವಿಚಾರಗಳನ್ನು ಮಾಧ್ಯಮ ಮುಂದೆ ಹಂಚ್ಕೊಂಡ್ರು ಮತ್ತು ಸಭೆಯಲ್ಲೂ ಸಹ ಹಂಚ್ಕೊಂಡ್ರು. ನಿಜಕ್ಕೂ ನಮಗೆ ಅದು ಕಣ್ಣಲ್ಲಿ ನೀರು ಬಂತು ಆ ವಿಚಾರ ಕೇಳಿ, ಅವರ ಬಗ್ಗೆ ಮಾತಾಡಿದ ಇದು ಕೇಳಿ. ಆದರೆ ಒಂದು ನಾನು ಮಾನ್ಯ ಸಚಿವರಿಗೆ ನಾನು ಮನವಿ ಮಾಡ್ಕೊಳ್ಳೋದು, ಮಾನ್ಯರೇ, ತಾವು ಇಷ್ಟೆಲ್ಲ ನಾಗರಿಕರ ಬಗ್ಗೆ ಒಲವು ವ್ಯಕ್ತಪಡಿಸಿದ್ದೀರಾ, ಒಂದು ಒಳ್ಳೆಯ ಒಂದು ಮನಸ್ಸನ್ನು ನಾಗರಿಕರ ಕುರಿತು ಮಾತಾಡಿದ್ದೀರಾ, ನಿಜವಾಗೂ ನಾವು ಅಭಿನಂದಿಸ್ತೇವೆ. ಆದರೆ ನನ್ನ ಒಂದು ಕೋರಿಕೆ ಏನು ಗೊತ್ತಾ, ತಾವು ಈ ದೇಶದಲ್ಲಿ ಹುಟ್ಟಿದ್ದೀರಾ, ಈ ದೇಶದ ನೆಲದಲ್ಲಿದ್ದೀರಾ, ಈ ದೇಶದ ನೀರನ್ನು ಕುಡ್ದಿದ್ದೀರಾ, ಈ ದೇಶದ ಗಾಳಿಯನ್ನು ಸೇ ಸೇವಿಸ್ತಿದ್ದೀರಾ. ಆ ಋಣ ತೀರ್ಸಕ್ಕಾರು ತಾವು ದೇಶ ಪ್ರೇಮವಾಗಿ ತಾವು ಮೆರಿಬೇಕು. ದೇಶ ಪ್ರೇಮಿ ಅಂತ ಇಡೀ ದೇಶನೇ ಹೇಳ್ಬೇಕು ತಮ್ಮನ್ನ. ತಾವು ಮಾಡೋವಂಥ ಒಂದೊಂದು ಕೆಲಸಗಳಲ್ಲೂ ದೇಶ ಪ್ರೇಮ ಎತ್ತಿ ಕಾಣಬೇಕು. ಅದ್ರ ಮುಖ್ಯವಾಗಿ ನಾನು ನಮ್ಮಲ್ಲಿ ಕೋರಿಕೆ ಕೋರೋದು ಏನು ಗೊತ್ತಾ, ಇದೇ ಚಾಮರಾಜಪೇಟೆ ತಮ್ಮ ಕ್ಷೇತ್ರದಲ್ಲಿ ತಾವು ಜನಪ್ರಿಯತೆಗೊಳಿಸಿದ್ರ, ಶ್ಲಾಘನೀಯ ವಿಚಾರ, ಕಾಪಾಡ್ಕೊಳ್ಳಿ ಆ ಕ್ಷೇತ್ರ. ಆದರೆ Bengaluru B B M P ಮೈದಾನದ ಆವರಣದಲ್ಲಿ, Chamarajpet B B M P ಮೈದಾನದ ಆವರಣದಲ್ಲಿ ರಾಷ್ಟ್ರಧ್ವಜ ನೀವು ಯಾಕೆ ಆರಿಸ್ತಿಲ್ಲ? ಅಲ್ಲಿನ ನಾಗರಿಕರ ಒಂದು ಮನಸ್ಸು ಮನಸ್ಸಿಗೆ ಖುಷಿ ತರುವಂಥ ವಿಚಾರದಲ್ಲಿ ತಾವುಗಳು ಯಾಕೆ ಭಾಗಿಯಾಗ್ತಿಲ್ಲ? ಯಾಕೆ ಶುಭ ಕಾರ್ಯಕ್ರಮಗಳು, ನಮ್ಮ ನಾಡಿನ ಸಂಸ್ಕೃತಿಯ ಕಾರ್ಯಕ್ರಮಗಳನ್ನ ಆಚರಣೆ ಮಾಡೋಕ್ಕೆ ತಾವು ಬಿಡ್ತಾ ಇಲ್ಲ? ಕನ್ನಡ ರಾಜ್ಯೋತ್ಸವ ಆಗಿರ್ಬೋದು, ಅಣ್ಣಮ್ಮ ದೇವರ ಉತ್ಸವ ಆಗಿರ್ಬೋದು, ಗಣಪತಿ ಉತ್ಸವ ಆಗಿರ್ಬೋದು, ಯಾಕೆ ಸ್ವಾಮಿ ಅಲ್ಲಿ ತಾವು ಆಚರಣೆ ಮಾಡೋಕ್ಕೆ ಅವಕಾಶ ಕೊಡ್ತಿಲ್ಲ? ತಾವು ದೇಶ ಪ್ರೇಮ ಬೇಡವಾ ನಮಗೆ? ತಾವು ನಿನ್ನೆ ಎಲ್ಲ ಮಾತಾಡಿರೋಂಥ ವಿಚಾರ ಕೇಳಿದ್ರೆ ತಾವು ಇನ್ನಷ್ಟು ಉತ್ತೇಜನ ಕೊಡಬೇಕು ನಮ್ಮ ನಾಗರಿಕರಿಗೆ. ಬಹುಸಂಖ್ಯಾತರ ಮನಸ್ಸನ್ನ ನೀವು ನೋಯಿಸ್ತಾ ಇದ್ದೀರಾ.
ಇಡೀ ಕಾಂಗ್ರೆಸ್ ಕಾರ್ಯಕರ್ತರು ನಾವು ಸಾವಿರಾರು ಕಾರ್ಯಕರ್ತರು ತಮ್ಮ ಬಗ್ಗೆ ಅಸಮಾಧಾನ ಇದೆ, ಅದು ನನ್ನ ಹತ್ರ ತೋಡ್ಕೊಂಡಿದ್ದಾರೆ ಆ ನೋವನ್ನ. ಕಾರಣ ಏನ್ ಗೊತ್ತಾ? ತಾವು ಮೇಲ್ನೋಟಕ್ಕೆ ಇಷ್ಟೆಲ್ಲ ಮಾತಾಡ್ರೆ ಸರಿಯಲ್ಲ. ಫಸ್ಟು ದೇಶ ಪ್ರೇಮ ಮೆರೆಯಿರಿ, ದೇಶ ಪ್ರೇಮ ಮೆರೆಯಿರಿ. ಈ ದೇಶದ ನಾಗರಿಕರಾಗಿ ತಾವು ಸ್ವಾಬಿತಪಡಿಸಿ.
ಈಗ ಅಲ್ಪಸಂಖ್ಯಾತ ಇಲಾಖೆ ಅಂದರೆ ಬರೀ
ಅಲ್ಲ, ಬರ್ತೀನಿ, ಅಲ್ಲಿಗೆ ಬರ್ತೀನಿ. ತಾವು ಬೆಳೆಸ್ತಿರೋ ಕೆಲವು ಕೆಲವು ಬಂಟ್ರಿದಾರಲ್ಲ, ಅದರಲ್ಲಿ ಅಬ್ದುಲ್ ರಜಾಕ್ ಅನ್ನೋ ಒಬ್ಬ ಕ್ರಿಮಿ ದೇಶದ್ರೋಹಿ ಚಟುವಟಿಕೆ ಭಾಗಿಯಾಗ್ತಾ ಇದ್ದಾನೆ. ಅವನ್ ಮುಟ್ಟು ಮುಟ್ಗೋಲಾಕಿ ಅವನಿಗೆ ಬುದ್ಧಿ ಕಲಿಸಿ ತಮ್ಮ ಕಮ್ಯುನಿಟಿಗೆ ಒಂದು ದೊಡ್ಡ ಕಳಂಕ ತರ್ತಾ ಇದ್ದಾನೆ ಅಬ್ದುಲ್ ರಜಾಕ್ ಅನ್ನೋ ವ್ಯಕ್ತಿ. ಮೊನ್ನೆ ನೋಡಿರ್ಬೋದು ಏನೆಲ್ಲ ಆ ಘಟನೆ ತಮ್ಗೆ ನಡೀತು, ತಮ್ಮ ಗಮನಕ್ಕೆ ಚೆನ್ನಾಗಿ ಬಂದಿದೆ. ತಾವು ಅದನ್ನ ಏನ್ ಮಾಡ್ಬೇಕು ಬ್ಯಾಲೆನ್ಸ್ ಮಾಡಿದೀರಾ, ಎಲ್ಲೆಲ್ಲಿ ಏನೇನ್ ಮಾಡ್ಬೇಕು ಬ್ಯಾಲೆನ್ಸ್ ಮಾಡಿದೀರಾ, ನಮ್ಗೆಲ್ಲ ಗೊತ್ತಿದೆ. ನಾವು ಕಾಂಗ್ರೆಸ್ ಕಾರ್ಯಕರ್ತರು, ನಮ್ಗೆ ನೋವಾಗ್ತಿದೆ. ಬಹುಸಂಖ್ಯಾತರಿಗೆ ಮನ್ಸು ನೋಯಿಸ್ಬೇಡಿ ಸ್ವಾಮಿ, ನಾನು ಅದನ್ನೇ ಕೇಳ್ಕೊಳ್ಳೋದು, ಬಹುಸಂಖ್ಯಾತರ ಮನ್ಸು ನೋಯಿಸ್ಬೇಡಿ. ಇನ್ನ ಅಲ್ಪಸಂಖ್ಯಾತರ ವಿಚಾರದಾಗ ಬಂದ್ರೆ, ಅಲ್ಪಸಂಖ್ಯಾತರ ಅಂದ್ರೆ ಕೇವಲ ಮುಸಲ್ಮಾನರಲ್ಲ, ಕ್ರಿಶ್ಚಿಯನ್ ಇದ್ದಾರೆ,
ಅಂದ್ರೆ
ಕ್ರಿಶ್ಚಿಯನ್ಸ್ ಇದ್ದಾರೆ, ಬುದ್ಧಿಸಂ ಇದ್ದಾರೆ, ಪಾರ್ಸಿ ಇದ್ದಾರೆ, ಇನ್ನೂ ಹಲವಾರು ಇದ್ದಾರೆ ಸ್ವಾಮಿ.
ಜೈನರಿದ್ದಾರೆ, ಜೈನು ಸಿಕ್ ಸಿಖ್ರಿದ್ದಾರೆ,
ಆ ಜೈನರು ಇದ್ದಾರೆ ಸ್ವಾಮಿ. ಅವ್ರಿಗೆಲ್ಲ ನೀವೇನು ಅಭಿವೃದ್ಧಿ ಮಾಡಿದೀರಾ ಹೇಳಿ ತೋರಿಸಿ, ಬಹಿರಂಗವಾಗಿ ತೋರಿಸಿ ಏನೆಲ್ಲ ಅಭಿವೃದ್ಧಿ ಮಾಡಿದೀರಾ ಕ್ರಿಶ್ಚಿಯನ್ ಅವ್ರಿಗೆ, ಜೈನ್ ಅವ್ರಿಗೆ, ಬುದ್ಧಿಸಂ ಅವ್ರಿಗೆ, ಸಿಖ್ಖರ್ಗೆ ಏನ್ ಮಾಡಿದೀರಾ ತಾವು?
ಸಿಖ್ಖರಿಗೆ.
ಇದು ಅವ್ರಿಗೆಲ್ಲ ಕೇವಲ ಮುಸಲ್ಮಾನರು ಮಾತ್ರ ಅಲ್ಪಸಂಖ್ಯಾತರ ಗುಂಪಿಗೆ ಸೇರ್ತಾ ಇದ್ದಾರಾ ಹೇಳಿ ಸ್ವಾಮಿ? ಇದನ್ನೆಲ್ಲ ತಾವು ಮನಸ್ಸಲ್ಲಿ ಇಟ್ಕೊಳ್ಳಿ, ಕೆಲಸ ಮಾಡಿ ಅವ್ರಿಗೆ, ಅವ್ರ ಅಭಿವೃದ್ಧಿ, ಅವ್ರ ಮುಖ್ಯವಾಹಿನಿ ತಗೊಬನ್ನಿ, ಅವ್ರ ಮುಖ್ಯವಾಹಿನಿ ತಗೊಬನ್ನಿ. ನಾನೊಬ್ಬ ಕಾಂಗ್ರೆಸ್ ಕಾರ್ಯಕರ್ತ ತಮ್ಮ ಒತ್ತಾಯ ಮಾಡ್ತಾ ಇದ್ದೀನಿ, ಅವ್ರೆಲ್ಲರೂ ಮುಖ್ಯವಾಹಿನಿ ತಗೊಬನ್ನಿ. ವಕ್ಫ್ ಬೋರ್ಡಲ್ಲಿ ಮೊನ್ನೆ ಏನೋ ಅವ್ಯವಹಾರ ಆಗಿದೆ ಅಂತ ಪತ್ರಿಕೆಗಳು ಬಂತು, ಶುರು ತನಿಖೆ ಮಾಡಿಸಿ, ತನಿಖೆ ಮಾಡಿಸಿ ತಪ್ಪಿಸ್ರನ್ನ ಶಿಕ್ಷೆ ಗುರುಪಡಿಸಿ. ಯಾರ ಮನೆ ಆಸ್ತಿ ಅದು? ವಕ್ಫ್ ಬೋರ್ಡ್ ಯಾರ ಮನೆ ಆಸ್ತಿ ಅದು? ದುಡ್ಡು ಯಾರ್ದು? ಸಾರ್ವಜನಿಕರ ದುಡ್ಡು, ಅದರಲ್ಲಿ ಬಹುಸಂಖ್ಯಾತರ ದುಡ್ಡು ಸೇರಿದೆ, ಟ್ಯಾಕ್ಸ್ ದುಡ್ಡು. ಬಹುಸಂಖ್ಯಾತರ ದುಡ್ಡು ಇದರಲ್ಲಿ ಬಹಳಷ್ಟು ಕಾಂಟ್ರಿಬ್ಯೂಷನ್ ಇದೆ. ತಮ್ಗೇನು ಗೊತ್ತಿಲ್ವಾ ಇದ್ರ ಬಗ್ಗೆ? ಇದೆಲ್ಲ ತಾವು ಸಮಸ್ಯೆಗಳು, ಇಷ್ಟೊಂದು ಸಮಸ್ಯೆಗಳು ಇಟ್ಕೊಂಡಿದ್ದೀರಲ್ಲ. ಇನ್ನ ವಸತಿ ವಿಚಾರಕ್ಕೆ ಬಂದಾಗ ತಾವುಗಳು ಸಾಮಾಜಿಕ ನ್ಯಾಯದಂತೆ ಎಲ್ರಿಗೂ ಸರಿಸಮವಾಗಿ ಮನೆಗಳ ಹಂಚಿದ್ದೀರಾ, ಅದನ್ನ ಸೃಷ್ಟೀಕರಣ ಮಾಡಿ. ಇನ್ನ ತಾವು ಆಹಾರ ಸಚಿವರಾಗಿದ್ದಾಗ ಏನೆಲ್ಲ ಆಗಿದೆ ಬಿ ಪಿ ಎಲ್ ಕಾರ್ಡ್ಗಳಿಗೆ ಅನ್ನೋದು ಜಗತ್ ಜಾಹೀರಾಗಿದೆ.
ಇವತ್ತು ಬಿ ಪಿ ಎಲ್ ಕಾರ್ಡ್ಗಳು ಇವತ್ತು ಏನಾದ್ರು ಹೆಚ್ಚಾಗಿದೆ ಅಂದ್ರೆ ಅದ್ರ ಕಾರಣಕರ್ತರು ತಾವೇನೆ.
ನಂತರ ವಕ್ಫ್ ಬೋರ್ಡಲ್ಲಿ ಸಾವಿರಾರು ಎಕರೆ ಜಮೀನು ಕಬಳಿಕೆ ಆಗಿದೆ, ಅದ್ರ ಬಗ್ಗೆ ಏನು ಹೇಳ್ತೀರಿ?
ಕಬಳಿಕೆ ಆಗಿರೋ ತನಿಖೆ ನಡೆಸಿ ಸ್ವಾಮಿ, ತನಿಖೆ ನಡೆಸಬೇಕು. ಜಮೀರ್ ಅಹಮದ್ ಅವರ ನಾಯಕತ್ವದಲ್ಲಿ ತನಿಖೆ ನಡೆಸಲಿ. ಜಮೀರ್ ಅಹಮದ್ ಇವತ್ತು ಮುಸ್ಲಿಮಾನಿಗೆ ಮುಖಂಡತ್ವ ವಹಿಸ್ಕೊಂಡಿದ್ದಾರೆ. ಇದು ಕರ್ನಾಟಕನೇ ಅಲ್ಲ, ತೆಲಂಗಾಣ, ಹೈದರಾಬಾದ್ ಎಲ್ಲ ಬಹಳ ಹೆಸರುವಾಸಿ ಆಗಿದ್ದೀರಾ ತಾವು. ಕರ್ನಾಟಕದಲ್ಲಿ ಈ ತರ ಅವ್ಯವಹಾರ ಆಗಿದೆ, ಭೂ ಭೂ ಅವ್ಯವಹಾರ ಆಗಿದೆ, ತನಿಖೆ ನಡೆಸಿ ಸ್ವಾಮಿ, ತಪ್ಪಿಸ್ತರು ಶಿಕ್ಷೆ ಕೊಡಿಸಿ, ಸಾಮಾಜಿಕ ನ್ಯಾಯವನ್ನು ಮೆರಿಬೇಕು ತಾವು. ಇಷ್ಟು ಇಷ್ಟೆಲ್ಲ ಮಾಡಿದ ಮಾಡಿದ್ರೆ ಮಾತ್ರ ನಿಜವಾಗ್ಲು ಅಬ್ದುಲ್ ಕಲಾಂ ಜಿ ಏನಿದ್ದಾರೆ ನಮ್ಮ ದೇಶದ ಮಾಜಿ ರಾಷ್ಟ್ರಪತಿಗಳು, ಅವ್ರು ಕೊಟ್ಟಂತ ಒಂದು ಕೊಡುಗೆ, ಅವ್ರು ಮಾಡಿದಂಥ ಕೊಟ್ಟಂತ ಒಂದು ಸಲಹೆಗಳು ಇವರ ದೇಶ ಬೆಳೀತಾ ಇದೆ. ಇವತ್ತು ದೇಶ ಬೆಳೀತಾ ಇದೆ. ಇವತ್ತು ಅವರನ್ನ ನಾವು ಪೂಜೆ ಮನೋಭಾವದಿಂದ ನಾವು ಗೌರವಿಸ್ತೇವೆ ಅಬ್ದುಲ್ ಕಲಾಂ ಜಿನ. ತಾವು ಆ ಸ್ಥಾನಕ್ಕೆ ಹೋಗ್ಬೇಕು. ತಾವು ಆ ಸ್ಥಾನಕ್ಕೆ ಹೋಗ್ಬೇಕಂದ್ರೆ ಇಷ್ಟೆಲ್ಲ ಸಮಸ್ಯೆಗಳನ್ನ ಬಗೆಹರಿಸಿ, ಮೊದಲು ಅಲ್ಪಸಂಖ್ಯಾತರಲ್ಲಿ ಇರುವಂತ ಎಲ್ಲ ಎಲ್ಲ ಧರ್ಮಗಳನ್ನ ಪ್ರೀತಿಸಿ, ಗೌರವಿಸಿ, ಅಭಿವೃದ್ಧಿಗೊಳಿಸಿ, ಆಯ್ತಾ? ವಕ್ಫ್ ಬೋರ್ಡಲ್ಲಿ ಇರೋ ಆಗಿರೋ ವ್ಯವಹಾರನ ಅವ್ಯವಹಾರನ ತನಿಖೆ ಮಾಡಿಸಿ, ಬಹಿರಂಗಪಡಿಸಿ. B B M P Chamarajpet ತಮ್ಮ ಕ್ಷೇತ್ರದಲ್ಲಿರುವಂಥ ಬಿ ಬಿ ಎಂ ಪಿ ಮೈದಾನದಲ್ಲಿ ಫಸ್ಟ್ ರಾಷ್ಟ್ರಧ್ವಜ ಆರಿಸಿ, ದೇಶ ಪ್ರೇಮವನ್ನು ಮೆರೆಯಿರಿ. ಅವತ್ತು ನೋಡಿ ಇಡೀ ದೇಶ ತಮ್ಮನ್ನ ಪೂಜಿಸುತ್ತೆ. ನಾವು ಕಾಂಗ್ರೆಸ್ ಕಾರ್ಯಕರ್ತರು ತಮ್ಮನ್ನ ದೇವರಾಗಿ ಪೂಜಿಸ್ತೀವಿ. ಅಬ್ದುಲ್ ಕಲಾಂ ಜಿ ಅವರ ಸ್ಥಾನದಲ್ಲೇ ತಮ್ಮನ್ನು ನಾವು ಗೌರವದಿಂದ ನೋಡ್ತೀವಿ. Thank you.